ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿದ್ದಾರೆ. ನನ್ನ ಕೊಲೀಗ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯಿಂದ ಮೋಹನ್ ವಿಶ್ವ ಅವರು, ದೇವರಾಜ್ ಅವರು ಜೆಡಿಎಸ್ನಿಂದ, ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ನಿಂದ ಇದ್ದಾರೆ. I think Nagaraj Yadav ಅವರದೇ ಮೊದಲನೇ ಪ್ರತಿಕ್ರಿಯೆ ತಗೊಳ್ಳೋಣ ಇವತ್ತು. ನಾಗರಾಜ್ ಯಾದವ್, ಎಲ್ಲ ಡಾಟ್ಗಳು ಕನೆಕ್ಟೆಡ್ ಇದಾವ್ರಿ, ಎಲ್ಲ ಡಾಟ್ಗಳು ಕನೆಕ್ಟೆಡ್ ಇದಾವೆ.
ಎಲ್ಲ
ಬಿ.ಆರ್. ಪಾಟೀಲ್ರ ಆರೋಪ ಏನಿದೆಯಲ್ಲ, ಒಂದ್ಸಲ ಕ್ರಾಸ್ ಚೆಕ್ಕು ಮಾಡಿಸಿದ್ವಿ ನಾವು. ಇದು ಸುಮ್ಮನೆ ಗಾಳೀಲಿ ಗುಂಡು ಹೊಡೆದಂಗೆ ಮಾಡಿದ್ರೆ ಅಥವಾ ಸತ್ಯಾನ ಅವ್ರು ಹೇಳಿದ್ದು ಅಂತ. ಆಡಿಯೋ ರೆಕಾರ್ಡಿಂಗ್ನಲ್ಲಿ ಗ್ರಾಮಗಳ ಹೆಸರು ಹೇಳ್ತಾರೆ, ಇಂತಿಂಥ ಊರಿಗೆ ಇಷ್ಟಿಷ್ಟು ಮನೆಗಳ ಸ್ಯಾಂಕ್ಷನ್ ಆಗಿದ್ದಾವೆ ಅಂತ. ನಮ್ಮ ರಿಪೋರ್ಟರ್ನ ಆ ಗ್ರಾಮಗಳಿಗೆ ಕಳಿಸಿದ್ವಿ, ಏನಾಗಿದೆ ಚೆಕ್ ಮಾಡ್ಕೊಂಡು ಬನ್ನಿ ಅಂತ. ಯಾರ್ಯಾರಿಗೆ ಮನೆಗಳ ಸ್ಯಾಂಕ್ಷನ್ ಆಗಿದ್ದಾವಲ್ಲ ಅವ್ರನ್ನ ಹುಡುಕಿ ಹುಡುಕಿ ಮಾತಾಡಿಸಿದ್ರೆ ಒಂದೊಂದು ಮನೆಗೆ 25,000 ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಸ್ವಾಮಿ ಅಂತಾರೆ.
ಯಾರು
ಯಾರು ಮನೆಗಳು ಯಾರಿಗೆ ಸ್ಯಾಂಕ್ಷನ್ ಆಗಿದ್ದಾವೋ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಯಾರು ಕೊಟ್ಟರು? ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ದುಡ್ಡು ಕೊಟ್ಟಿದ್ದಾರಂತ.
ಹೌದು, ಅಧ್ಯಕ್ಷರಿಗೆ ದುಡ್ಡು ಕೊಟ್ಟಿದ್ದಾರೆ. ಬಿ.ಆರ್. ಪಾಟೀಲ್ರು ಹೇಳಿದಾಗ ಮನೆಗಳ ಸ್ಯಾಂಕ್ಷನ್ ಆಗಿಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳಿದಾಗ ಮನೆಗಳ ಸ್ಯಾಂಕ್ಷನ್ ಆಗಿದ್ದಾವೆ.
ಆಯಿತಾ? ಇನ್ನು
ಈ ರಿಯಾಲಿಟಿ ಚೆಕ್ಕನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡಿಸಿದ್ವಿ. ಫಲಾನುಭವಿಗಳಿಗೆ ಮನೆಗಳು ಉಚಿತವಾಗಿ ಬಂದಿದ್ದಾವ ಅಥವಾ ದುಡ್ಡು ಕೊಟ್ಟು ತಗೊಂಡಿದ್ದಾರಾ ಅಂತ.
ಓಕೆ
ವಿಜಯಪುರ ಜಿಲ್ಲೆಯಲ್ಲಿ ಒಂದು ಕಡೆ, ಪ್ರಶಾಂತ್, ನಿಮ್ಮ ಗಮನಕ್ಕೆ ಬಂತೋ ಇಲ್ಲ, ನಾಳೆ ಟೆಲಿಕಾಸ್ಟ್ ಆಗುತ್ತೆ ಅದು. ಮಾವ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಳಿಯನ ಹತ್ರ ದುಡ್ಡು ತಗೊಂಡಿದ್ದಾನಂತೆ. ಅಳಿಯ ನಾನು ಕೊಡ್ಬೇಕ ನಿನಗೆ ದುಡ್ಡು ಅಂದ್ರೆ ನಾನು ಕೊಡ್ಬೇಕಲ್ಲಪ್ಪ ಮೇಲೆ ಅಂತನಂತೆ ಮಾವ.
ಓಕೆ, ನೀವು ಯಾವ ವಿಚಾರ ರಿಯಾಲಿಟಿ ಚೆಕ್ ಮಾಡಿದ್ದೀರಿ, ಇದನ್ನು ನಾವು ಸೀರಿಯಸ್ ಆಗಿ ಕಾಗ್ನಿಸೆನ್ಸ್ ತಗೊಳ್ತೇವೆ. ನಮ್ಮ ಸರ್ಕಾರದಲ್ಲೂ ಕೂಡ ನಿಮ್ಮ ಚಾನೆಲ್ನ ನೋಡ್ತಾ ಇರ್ತಾರೆ, ಅಧಿಕಾರಿಗಳು ನೋಡ್ತಾ ಇರ್ತಾರೆ, ವಿಜಿಲೆನ್ಸವ್ರು ನೋಡ್ತಾ ಇರ್ತಾರೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ ಕೆಲಸ ಮಾಡ್ತಕ್ಕಂಥ ಎಲ್ಲ ಏಜೆನ್ಸಿಗಳು ನೋಡ್ತಾ ಇರ್ತವೆ. I demand this will be taken it a serious cognizance of this matter and will take it forward. ನೀವು ಹೇಳೋದಕ್ಕೆ ನಾನು ಏನು ಕೂಡ ಹೇಳೋದಿಲ್ಲ. ಬಿ.ಆರ್. ಪಾಟೀಲ್ ಅವರು ಹೇಳಿರ್ತಕ್ಕಂಥ ವಿಚಾರಗಳು, ಓರಲ್ಲಾಗಿ ಹೇಳಿರ್ತಕ್ಕಂಥ ವಿಚಾರಗಳು, ಫೋನಲ್ಲಿ ಆಗಿರೋ ಕಾನ್ವರ್ಸೇಷನ್ಗಳನ್ನು ನೀವು ಜನಗಳ ಮುಂದೆ ಇಟ್ಟಿದ್ದೀರಿ. ನಾವು ಅದನ್ನು ಅಭಿನಂದನೆ ಸಲ್ಲಿಸ್ತೀವಿ ನಿಮ್ಗೆ. ಯಾಕೆಂತಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೇ ಪಕ್ಷ ಅಧಿಕಾರ ಆಗಿದ್ದರೂ ಕೂಡ ಭ್ರಷ್ಟಾಚಾರವನ್ನು ನಾವು ಟಾಲರೇಟ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನಮ್ಮ ಅಜೆಂಡಾ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ್ದು. ಇವತ್ತು ಆಗಿರ್ತಕ್ಕಂಥ ವಿಚಾರಗಳನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಬಹಳ ಸೀರಿಯಸ್ ತಗೊಂಡಿರ್ತಕ್ಕಂಥದ್ದು, ಹೈಕಮಾಂಡು ಸೀರಿಯಸ್ ತಗೊಂಡಿರ್ತಕ್ಕಂಥದ್ದು, ಇದಕ್ಕೆ ತನಿಖೆಗೆ ಒಳಪಡಿಸ್ಬೇಕಂತಲ್ಲ ಆ ಇಲಾಖೆಯ ಸಚಿವರೇ ಹೇಳಿರ್ತಕ್ಕಂಥ ವಿಚಾರ ಹೇಳಿರ್ತಕ್ಕಂಥದ್ದು. ಖಂಡಿತವಾಗ್ಲೂ ಕೂಡ ಇದನ್ನು ತನಿಖೆಗೆ ಒಳಪಡಿಸ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಅಧಿಕಾರಿಯಾಗಲಿ, ಯಾರೇ ಶಾಮೀಲಾಗಲಿ, ಅದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರಲಿ, ಮತ್ತು ಯಾರು, ನಾವು ಒಂದು ಮಾತು ಹೇಳ್ತೀನಿ ನಿಮಗೆ, ಅವ್ರು ಮಾತಾಡುವಾಗ
ತನಿಖೆ ಮುಂದಿನ ಮಾತು. ಸಾರಿ ಟು ಇಂಟರ್, ಒಂದೇ ನಿಮಿಷ ನಾಗರಾಜ, ಸಾರಿ ಟು ಇಂಟರ್, ತನಿಖೆ ಮುಂದಿನ ಮಾತು. 40% ಸರ್ಕಾರವನ್ನು ಆರೋಪ ಮಾಡಿದ್ವಿ, ನಮ್ಮಲ್ಲೂ ಅದೇ ಆಗಿದೆಯಪ್ಪ ಪರಿಸ್ಥಿತಿ.
okay, fair enough, fair enough, fair enough, fair enough, fair enough.
ಹಾಂ, ನಮ್ಮಲ್ಲೂ ಅದೇ ಆಗಿದೆ ಪರಿಸ್ಥಿತಿ, ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳ್ಬಿಡಿ.
ನೋಡಿ, ಅವರು ಭ್ರಷ್ಟಾಚಾರ ತೊಡೆದಾಗ ನಾವು ಬೀದಿಗಿಳಿದು ಹೋರಾಟ ಮಾಡಿದ್ದು ನಿಜ. ನಾವು 40% ಕಮಿಷನ್ ವಿಚಾರ ಬಂದಾಗ, ನಾವು ಸರ್ಕಾರ ಬಂದಾಗ ಅವ್ರನ್ನ ತನಿಖೆ ಮಾಡ್ತೀವಿ ಅಂತ ಹೇಳಿದ್ ನಿಜ. ನಾವು ತನಿಖೆಗೆ ಒಳಪಡಿಸಿರೋದು ನಿಜ. ಅದು ಸತ್ಯಾಂಶ ಬಂದೇ ಬಂತು.
ಏನು ತನಿಖೆಗೆ ಒಳಪಡಿಸಿದ್ರಿ?
ಖಂಡಿತವಾಗ್ಲೂ ಕೂಡ we given to Nagamohan Das committee ಕೊಟ್ಟಿದ್ದೀವಿ. ತನಿಖೆ ಆಗ್ತಾ ಇದೆ, ಅದು ಫೈನಲ್ ಸ್ಟೇಜ್ ಬಂದಿಲ್ಲ. ಈಗ ಕೊರೋನಾದ ತಗೊಳ್ಳಿ, ಇನ್ನು ಒಂದು ನಿಮಿಷ ಸರ್, ನಾವು ಯಾಕಂದರೆ ಇದು ಭಾಳ ಗಂಭೀರವಾದ ಚರ್ಚೆ.
ಆಗಲಿ ಬಿಡಿ, ನಿಧಾನಕ್ಕಾಗಲಿ. ಓಕೆ.
ನಾನು ಮೊದಲನೇ ಹೇಳಿದ್ರೆ ಮಾಧ್ಯಮಗಳು ಇದನ್ನು ಬಿತ್ತರಿಸಿರ್ತಕ್ಕಂಥ ವಿಚಾರ ನೋಡಿದಾಗ ನಾನು ಮಾಧ್ಯಮಗಳನ್ನು ಬ್ಲೇಮ್ ಮಾಡೋಕ್ಕೆ ಹೋಗೋದಿಲ್ಲ. ಸತ್ಯ ಹೇಳ್ತಾ ಇರ್ತಕ್ಕಂಥ ಅಂದರೆ
ಇಲ್ಲ, ಬ್ಲೇಮ್ ಮಾಡ್ಲಿಕ್ಕೆ ಮಾಧ್ಯಮಗಳ ಬಳಿ ಏನಿದೆ?
ಮಾಧ್ಯಮಗಳು, ನಿಮ್ಮ ಶಾಸಕರೇ ಮಾತಾಡಿದಾಗ
ಇಲ್ಲ ರೀ, ಬೇರೆಯವ್ರು ಹೇಳ್ತಾರಲ್ಲ ಇದೆಲ್ಲ ತಿರ್ಚಿ ಹೇಳಿದ್ರು, ಬೇರೆ ಇಲ್ಲ ನೋಡಿ, ಈಗ ನೀವು ಯಾಕೆ ಹಾಳು ಮಾಡ್ತಾ ಇದ್ದೀರಿ?
ಏನೇ ಕೊಟ್ಟರು ಆಡಿಯೋ ಇದೆ ಅಲ್ರಿ.
ನಾನು ನಿಮ್ಮನ್ನ ಮನವಿ ಮಾಡಿದೆ ಏನಂತಂದರೆ, ನೀವು ಮಾಡಿರೋ ಕೆಲಸ ಅಪ್ರಿಷಿಯೇಟ್ ಮಾಡಿದ್ರು ನೀವು ಅದಕ್ಕೆ ಅಡ್ಡಗಳು ಮಾತಾಡೋಕೆ ಹೋಗ್ಬೇಡಿ. ಎಲ್ಲೋ ಎಷ್ಟೋ ಜನ ಹೇಳ್ತಾರೆ, ನಾವು ಹೇಳಿದ್ದೆ ಬೇರೆ, ಅವ್ರು ಬರೆದಿದ್ದೆ ಬೇರೆ ಅನ್ನೋ ವಿಚಾರ ಹೇಳ್ತಾರೆ. ನಾನು ಅದು ಹೇಳಿಲ್ವಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.